ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹಾಗೆ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಗೌರಿ ಹಬ್ಬ ಅಂದರೆ ಇವತ್ತು ಗಣೇಶ ಚತುರ್ಥಿ ದಿನ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನು 5 ಗಂಟೆಗೆಲ್ಲ ಎದ್ದೆ. ನೋಡಿ ಕತ್ತಲಾಗಿದೆ, ಆಲ್ಮೋಸ್ಟ್ ಫುಲ್ಲು ಕತ್ತಲೆ, ಬೆಳಕಾಗ್ತಾ ಬಂದಿದೆ, ಬಟ್ ಕತ್ತಲೆನೇ ಇದೆ. ಪಾಪು ಎದ್ಮೇಲೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ಬಿಟ್ಟು ಎಲ್ಲ ಕೆಲಸನೂ ಮಾಡಿಕೊಂಡೆ. ಮೊದಲಿಗೆ ನೈಟೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಹಾಗೆ ನಾಳೆಗೆ ಏನು ಮಾಡಬೇಕು ಅನ್ನೋದೆಲ್ಲ ಮೊದಲೇ ಪ್ಲ್ಯಾನ್ ಮಾಡಿದ್ರಿಂದ ಯಾವ್ಯಾವ ತರಕಾರಿ ಬೇಕು ಏನು ಎಲ್ಲದನ್ನು ಪ್ರತಿಯೊಂದನ್ನು ಕೂಡ ನಾನು ಜೋಡಿಸಿ ಇಟ್ಟು ಮಲಗಿದ್ದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ನಾನು ಸ್ನಾನ ಕಸ ಗುಡಿಸ್ಕೊಂಡು ನೆಲ ಒರೆಸಿ ಸ್ನಾನ ಆದ ತಕ್ಷಣ ಇಮಿಡಿಯೇಟಾಗಿ ಬಂದು ಅಡುಗೆನ ಶುರು ಮಾಡಿಕೊಂಡೆ. ಅಡುಗೆ ಎಲ್ಲ ಮಾಡಿ ಆದಮೇಲೆ ನಾನು ಪೂಜೆ ಮಾಡಿದ್ರಾಯಿತು ಅಂತೇಳ್ಬಿಟ್ಟು ಮೊದಲು ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ಲೇಟಾಗಿ ಎದ್ದು ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಪಾಪು ಎದ್ಮೇಲೆ ಯಾವ ಕೆಲಸನೂ ಕೂಡ ಆಗಲ್ಲ, ಎಲ್ಲದನ್ನು ಕೂಡ ಡಿಲೇ ಆಗುತ್ತೆ. ಸೊ ಮೊದಲಿಗೆ ನಾನು ಮಾಡ್ಕೊಂಡಿದ್ದರಿಂದ ನಮ್ಮನೇಲಿ ಆಲ್ಮೋಸ್ಟ್ 10 ಗಂಟೆ ಒಳಗಡೆ ಎಲ್ಲ ಪೂಜೆ ಅಡುಗೆ ಎಲ್ಲದನ್ನು ಕೂಡ ಆಗಿತ್ತು. ಆಮೇಲೆ ಅವಳು ನೋಡಿಕೊಂಡು ಅವಳ ಜೊತೆ ಇರೋದೇ ಟೈಮ್ ಆಗಿಬಿಡತ್ತೆ. ಅದಕ್ಕೆ ನಾನು ಫೈನಲಾಗಿ ಎಲ್ಲ ರೀತಿಯ ಅಡುಗೆನೂ ಕೂಡ ಮಾಡಿ ರೆಡಿ ಇಟ್ಟು ಅದಾದಮೇಲೆ ನಾನು ಪೂಜೆ ಮಾಡೋದಕ್ಕೆ ಹೋದೆ. ಅಂದರೆ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಹೋದೆ. ಸೊ ಅದಕ್ಕೆ ನಮ್ಮ ಮನೇಲಿ ಸ್ವಲ್ಪ ಈ ವರ್ಷ ಸ್ವಲ್ಪ ಬೇಗನೆ ಪೂಜೆ ಕೂಡ ಆಯಿತು. ಅಡುಗೆ ಮಾಡಿದ್ದೆಲ್ಲ ಆದಮೇಲೆ ಇಲ್ಲಿ ನಾನು ಪೂಜೆಗೆ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಇನ್ನು 9:05 ಆಗಿದೆ ನೋಡಿ. ಅಷ್ಟರಲ್ಲಿ ಅಡುಗೆ ಎಲ್ಲ ಕಂಪ್ಲೀಟಾಗಿ ಆಗಿತ್ತು. ಈಗ ಪೂಜೆಗೆಲ್ಲ ಪ್ರತಿಯೊಂದೂ ಕೂಡ ಜೋಡಿಸಿ ಹಾಗೆ ನಾನು ಸ್ವಲ್ಪ ರೆಡಿ ಆಗಿಬಿಟ್ಟು ಬಂದು ನೆಕ್ಸ್ಟ್ ಪೂಜೆ ಮಾಡೋಣ ಅಂತೇಳಿ ಅಂದ್ಕೊಂಡೆ. ನೋಡಿ ಈಗಾಗಲೇ ಅಡುಗೆ ಆಗಿದೆ, ನಾನು ತೋರಿಸ್ತೀನಿ ಏನೇನು ಅಡುಗೆ ಆಗಿದೆ ಅಂತೇಳ್ಬಿಟ್ಟು. ನಾನಿವತ್ತು ಗಣಪತಿಗೆ ಕಡುಬಂದರೆ ಇಷ್ಟ ಅಂತೇಳ್ಬಿಟ್ಟು ಇವತ್ತು ಬೇಳೆ ಹೂರ್ಣದ್ದು ಕಡುಬು ಮಾಡಿದ್ದೆ. ಹಾಗೆ ಒಂದು ಕಡೆ ಚಿತ್ರಾನ್ನ, ಪಲ್ಯ, ಕೋಸಂಬರಿ, ಅನ್ನ, ಸಾರು ಎಲ್ಲದನ್ನು ಕೂಡ ಅಡುಗೆ ಮಾಡಿದ್ದೀನಿ. ಇಲ್ಲಿಂದ ಹೋದ್ಮೇಲೆ ನಾನು ರೆಡಿ ಆಗಿಬಿಟ್ಟು ಪೂಜೆನ ನಾನು ಫಸ್ಟು ಮಾಡಿದೆ. ನಾನು ಮಾಡಿದ್ಮೇಲೆ ಇವರು ಕೂಡ ಈಗ ಪೂಜೆನ ಮಾಡ್ತಾಯಿದ್ದಾರೆ.
ಗಜಾನನಂ ಭೂತನಾಶೇಕಂ ಕಪಿಲಜಂಬ ಫಲಸಾರಭಕ್ಷಂ ಉಮಾಸುತಂ ಶೋಕವಿನಾಶಕರಂ ನಮಾಮಿ ವಿಘ್ನೇಶ ಪಾದಪಂಕಜಂ. ನಮಸ್ತೆ ವರದಾಮುಲೆ ಕೋಲಾ ಶೋಭಾಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮಿ ನಮಸ್ತೆ.
ಅಂಚಿದ ಸ್ಕೂಲಲ್ಲಿ ಕೊಟ್ಟಿದ್ದ ಗಣೇಶ ಕೂಡ ಮನೇಲೇ ಇತ್ತಲ್ವ, ಹಾಗೆ ಅಲ್ಲಿ ಸ್ವಲ್ಪ ಪೂಜೆನ ಮಾಡಿಕೊಂಡು ನೆಕ್ಸ್ಟು ನಾವು ಮನೇಲಿ ಪೂಜೆನ ಮುಗಿಸಿ ನಮ್ಮನೆ ಹಿಂದೆಯೇ ಇಲ್ಲಿ ಈಡುಗಾಯಿ ಗಣಪತಿ ಇದೆ. ಸೊ ಅಲ್ಲಿ ಗಣಪತಿ ದೇವಸ್ಥಾನಕ್ಕೆ ಎಲ್ಲರೂ ಹೋಗ್ಬಿಟ್ಟು ಈಗಲೇ ಗಣಪತಿ ದರ್ಶನ ಮಾಡ್ಕೊಂಬರೋಣ ಅಂತೇಳಿ ಹೋದ್ವಿ. ಸಂಜೆ ಹೊರಗಡೆ ಹೋಗೋದಕ್ಕೆ ಸಂಜೆ ಚಂದ್ರನ ನೋಡಬಾರ್ದು, ದೋಷ ಅಪವಾದ ತಪ್ಪಿದ್ದಲ್ಲ ಅಂತೆಲ್ಲ ಹೇಳ್ತಾರಲ್ಲ. ಸೊ ಹಾಗಾಗಿ ನಾವು ಬೆಳಗ್ಗೆನೇ ಹೋಗ್ಬಿಟ್ಟು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸ್ಕೊಂಡು ಅಲ್ಲಿ ಪ್ರಸಾದನ ತಗೊಂಡು ನಾವು ಬಂದ್ವಿ.
ಎಲ್ಲಿ?
ಓಡ್ಬೇಡ ಅಂಚಿತ್. ಅಲ್ಲಿಂದ ಬಂದಮೇಲೆ ಮನೆಗೆ ಫುಲ್ ಬೆಳಗ್ಗೆನೆ ಬೇಗ ಎದ್ದಿದ್ದರಿಂದ ಸುಸ್ತಾಗಿತ್ತು. ಸೊ ಊಟಕ್ಕೆ ಅಂಚಿತ್ ಮತ್ತು ಅವ್ರ ಪಾಪ ಇಬ್ಬರು ಊಟ ಮಾಡಿದ್ರು. ಅವ್ರು ಮಾಡಾದಮೇಲೆ ನಾನು ಕೂಡ ಊಟನ ಮಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಇದಾದಮೇಲೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.